ಫೋಟೋ ನೋಡ್ತಾ ಇದ್ದೀನಿ.
ಬರೀ ಇಷ್ಟೊತ್ತಾದ್ಮೇಲೆ ಬರೀ
ಹಾ,
ಇಲ್ಲಿ ಎಲ್ಲಿ ಹೇಳ್ರಿ?
ಇದೇನ ನಿಂದು?
ಫೋಟೋಗಳು ನೋಡ್ತಾ ಇದ್ದೀನಿ.
ಬಟ್ಟೆ ಬಿಚ್ಚಾಕಿರವ?
ಅಲ್ಲ ಇವರು ಇದು ಜನ ಇವಾಗ ಜನ
ಹ್ಮ್.
ಎಷ್ಟು ನೋಡಿದೆ ಇಲ್ಲಿವರೆಗೂ?
ಇದು ಮಂಜಣ್ಣ ನೀವೆಲ್ಲ ಜೊತೆಲೇ ಇದ್ದೀರಣ್ಣಕ್ಕ?
7 6.
6.
ಯಾವ ಮಂಜಣ್ಣ?
ಹ್ಮ್.
ಯಾರ ಬಾಬು ಎಲ್ಲ?
ಅದೇ ನಮ್ಮ ಆಚಾರ್ಯ ಮಂಜಣ್ಣ ಅವ್ರ ಹೆಂಗ ಸಾಲವ್ರ?
ಅಲ್ಲ ರೀ, ನಾನು ಲಲ್ಲಿ.
ಹಾಂ,
ಆ
ಅಯ್ಯ ನಿಮ್ಮ ಮಂಜಣ್ಣರೇ.
ಯಾರ ಬಾಬು ಫೋಟೋಗಳು?
ಯಾರೋ
ಅಲೋ, ನಾಳಿಕೆ ಪೂಜೆ ಮಡಿಕೊಂಡಿದ್ದೀನಿ ಆಂಜನೇಯ
ಯಾರು ಕಳ್ಸೋದು ಅವೆಲ್ಲ ನಿನಗೆ?
ಯಾರೋ
ದೇವಸ್ಥಾನದಲ್ಲಿ.
ಥು, ಪೋಲಿನಪ್ಪ ನೀನು.
ಓ
ಆ ಥರ ಎಲ್ಲ ಫಿಲಮ್ ನೋಡಬಾರ್ದು.
ಆಂಜನೇಯ ದೇವಸ್ಥಾನದಲ್ಲಿ ಮಟನ್ ಊಟ ಮಡಿಕೊಂಡಿದ್ದೀವಿ.
ಏನು?
ನೀವ್ಯಾರು?
ಹಾಂ,
ಓ
ಮರಿ ಎಲ್ಲ ತಗೊಂಬಂದಿದ್ದೀವಿ ಅಂದ್ರೆ ಅಲ್ಲಿಗೆ
ನೀವ್ಯಾರು?
ಹೋಗು.
ಬಂದ್ಬಿಡ್ರಿ.
ಥೂ, ನೀನು ಪೋಲಿ ಅಂದರೆ ಪೋಲಿ.
ನಿಮ್ಮ ಫ್ರೆಂಡ್ಸು ಯಾರ್ಯಾರಿದ್ರೆ, ನಿಮ್ಮ ಫ್ರೆಂಡ್ಸು ಎಲ್ಲ
ನೀನು ಸುಮ್ಮನೆ ನೋಡೋಕೆ ಬೆಳಗ್ಗೆ
ಯಾವ
ಇದ್ರೆ ಕರ್ಕೊಂಬನ್ರಿ.
ಹೊತ್ತು ಮಾತ್ರ ಏನು ದೊಡ್ಡ ಇವ್ರಂಗೆ ಓಡಾಡ್ತೀಯ, ರಾತ್ರಿ ಹೊತ್ತು ಪೋಲಿ ಫಿಲಮ್ ಎಲ್ಲ ಹಾಕೊಂಡು
ಯಾವ ಆಂಜನೇಯನ ದೇವಸ್ಥಾನ?
ಇಲ್ಲಿ ಇದ್ರ ಹತ್ರ,
ನೋಡ್ತೀಯ. ಥೂ, ಕಳ್ಳ.
ಯಾವ್ದೋ ಕುದೂರ್ ಹತ್ರ
ನಾವು ಸಾಕೇ ಇಲ್ಲ ಕೋಳಿನ.
ಹಾಂ,
ಕೋಳಿ ಸಾಕೇ ಇಲ್ಲ.
ಆಯ್ತು, ನಮ್ದು ಯಾರೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವ್ ಯಾರ ತಗೋ ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ವಿ,
ಕೋಳಿ
ಹ್ಮ್.
ಕಟ್ ಮಾಡಿ.
ಯಾಕೆ?
ನೋಡ್ರಿ. ಅವೆಲ್ಲ ಬಿಟ್ಬಿಡ್ರಿ.
ಏನಂದಿದ್ ನೀವು?
ಪೋಲಿ ಪೋಲಿ
ನರಸಿಂಹರಾಜು ಏನು ಅಂದ್ರೆ,
ಕೋಳಿ
ಹಾ,
ಪೋಲಿ.
ನಾನು ಪ್ರೀತಿಯಿಂದ ನಿನ್ಗೆ ಇಷ್ಟ ಇರೋದಕ್ಕೆ ನಾನು ಫೋನ್ ಮಾಡಿ
ಕೋಳಿ
ಹಾಂ,
ಹೇಳಿರೋದು. ಅಲ್ಲಿಗೆ ಬಾ, ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ.
ಇಲ್ಲ, ನಮ್ಗೇನಿಲ್ಲ, ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು ಅಷ್ಟೇ.
ಅಭಿಷೇಕ ಎಲ್ಲ ಮಾಡಿಸಿ, ನಿನಗೂ ಒಳ್ಳೇದಾಗ್ಲಿ ನನಗೂ
ಏನು?
ಪೋಲಿ.
ಒಳ್ಳೇದಾಗ್ಲಿ. ಅಲ್ಲೇ ಒಂದು ತಾಳಿ
ಹೌದಾ?
ಹ್ಮ್, ಪೋಲಿ ಪೋಲಿ ಅಂತ ಪೋಲಿ ಹಾಕ್ತಾರಲ್ಲ ಅಂತ ಅದು ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು.
ಕಟ್ಬಿಡಿವಂತೆ ನನಗೆ ನಾಳೆ. ಆಮೇಲೆ ಇಬ್ರು ಸಂಸಾರ ಮಾಡ್ಕೊಂಡು ಹೋಗೋಣ.
ಈಗ ಮಕ್ಳು ಮರಿ ಅವರು ಲಾರಿ ಡ್ರೈವರ್ ಎಲ್ಲಾನ ಅವ್ರು ನಿಮ್ಮ ಅಮ್ಮನ್ ತಿನ್ಸಿದ್ದವ್ರು.
ಅಲ್ಲ, ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀರ ನೀವು ಅರ್ಧ ರಾತ್ರಿಗೆ. ಅಲ್ಲಿ ಎಷ್ಟು ಟೈಮ್ ಹೇಳು? 11:30.
ಲಾರಿ ಡ್ರೈವರ್ ಹಾಳಾಗೋದ್ರು ಹೋಗ್ತಾನೆ ಅವ್ನು, ಎಲ್ಲ ಆಕ್ಸಿಡೆಂಟಾಗಿ ಸತ್ತೋಗ್ಲಿ.
ಹಾಂ, ಏನು ಇಷ್ಟೊತ್ತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳು ಅವನ?
ಮಗ ಇರೋದಕ್ಕೆ ಒಂದು ನೋಡ್ಕೊಂಡು ನಾವಿಬ್ರು ಸಂಸಾರ ಮಾಡ್ಕೊಂಡು ಕೂಡ್ ಬಾಳ್ಕೊಂಡು
ಹ್ಮ್.
ಹಾಂ,
ಹೋಗೋಣ. ನಾನು ವಿಶಾಲಕ್ಕ ಎಲ್ಲ ಕೂಡಿ.
ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ, ಅಲ್ಲಂತ ನೋಡ್ತೀನಿ.
ಏ ತಳೆಯಕ್ಕ, ಈಗ ಯಾರನ್ನ ಫ್ರೆಂಡ್ ಮಾಡ್ಯವ್ರೆ ನಿಮ್
ಕಟ್ಟೆ ಬೇರೆ ಐತೆ.
ಹ್ಮ್.
ಎಲ್ಲಿ?
ಮನೆ ನಿಮ್ಮ ಇದಕ್ಕೆ ನೀನ್
ಅಲ್ಲಿ ನಮ್ಮ ಬೋಗನಹಳ್ಳಿ ಹತ್ರ
ಆ
ಅಲ್ಲಿ ಯಾಕೆ ಹೋಗ್ತೀಯ ನೋಡಕ್ಕೆ?
ನಮ್ ಫ್ರೆಂಡ್ ಮಾಡಿ ತಲೆ ಕೆಡ್ಸಿಕ್ತಿಯಲ್ಲ ನಿಮ್ಮ
ಬಾತ್ರೂಮ್.
ಓಹೋ, ಬಾತ್ರೂಮ್ಗೆ ಹೋಗೋಣ ಕೂತ್ಕೊಂಡು ಅಲ್ಲಿ ನೋಡ್ತೀಯಾ?
ಅಮ್ಮನ. ಆ ಹುಡುಗ ನಮ್ಮ ಹುಡುಗ ಮಾಡೈತೆ.
ಯಾವ ಹುಡುಗ?
ಹಾಂ,
ನೋ,
ಎತ್ತೋದ್ರು ಬೆಕ್ ಮಾಡ್ದಂಗ್ ಮಾಡ್ತೀರ ನಿಮ್ಮ.
ಕಣ್ಣು ಕಾಣಲ್ಲ ನಂಗೆ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಅಂತೀಯ.
ಅದೆಂತದೋ ಬೇರೆ ನಾಟ್ ಮಾಡಿದ್ರು ನಮ್ಮ ಹುಡುಗರು.
ಇದು ನೆರಳಿರ್ತೈತೆ, ಆಮೇಲೆ ಕನ್ನೋಡ್ಕ.
ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ಮ ಮನೆಯವರು ನಿಮ್ಮ ಹೆಂಡತಿ
ಹ್ಞೂ ಹ್ಞೂ.
ಅಲ್ಲಿ ಫುಲ್ ನೆರಳಿರ್ತೈತೆ, ಅದು ತೋಪು, ಅದು ಹಂಗೆ ತೋಪು.
ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಇಬ್ರಿಗೂ ಒಂದೇ ಮನೆ ಮಡಿಕಳ್ರಿ.
ಯಾರು ಬರಲ್ವ ಅಲ್ಲಿ?
ಹ್ಮ್
ಅಲ್ಲಿ ನೋಡ್ಕೊಂಡು ಏನು ಕೈ ಕೆಲಸ ಮಾಡ್ಕೊಂತೀಯ?
ಅವ್ರ ಯಾರೋ ನಮ್ಮ ಹುಡುಗ ಮಾಡಿ ದಿಕ್ಕಾಕ ನೀನ್ ಸಾಕು.
ಏ ನೀನು ಹೇಳು, ನಾಳೆಗೆ ಹಬ್ಬಕ್ಕೆ ಬತ್ತೀಯ ಇಲ್ವಾ
ಹ್ಮ್. ಏನಿಲ್ಲ,
ಹ್ಞೂ,
ಅಲ್ಲಿಗೆ ಊಟಕ್ಕೆ?
ಅಲ್ಲ, ಅವಾಗ ಹಂಗೆ ನೋಡ್ತೀಯಲ್ಲ, ನಿಂಗೆ ಟೆನ್ಷನ್ ಆಗಲ್ವಾ ಜಾಸ್ತಿ?
ಏ ನಾವೇನಕ್ ಬರೋಣ, ನಾವು ಅದು ಮಾಗಡಿ ನಮ್ಗೇನಕ್ಕೆ ಬರೋಣ? ನಮ್ಮಂದೇವ್ರಲ್ಲಿ ಸೂರ್ಯ ಹನುಮಂತರಾಯ ದೇವಸ್ಥಾನ ಐತೆ ಇಲ್ಲಿ.
ಈಗ ಶೂಲ್ ಹನುಮಂತರಾಯ
ಇದು ಬಾಯಿ ಬಡ್ಕಂತೀನಿ
ಬೈರ
ದೇವಸ್ಥಾನದಿಂದ ಒಂದು 3 ಕಿಲೋಮೀಟರ್ ಮುಂದಕ್ಕೆ ಬಾ, ಅಲ್ಲೆಲ್ಲ
ಯಾಕೆ?
ಮತ್ತೆ ಇದಾದಲ್ಲ,
ಮಾಡ್ಕೊಂಡು ನೋಡು.
ಹಾಂ,
ಗಂಡ ಹೆಂಡತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು.
ಏನನ್ನ ಒಂಥರ ಆದಾಗ ಬಾಯಿ ಬಡ್ಕಂತೀನಿ
ಸೊ ಹುಡುಗ ಎತ್ತೋತಪ್ಪ ಫೋನ್ ಮಾಡಿತ್ತು ಮಂಜಣ್ಣ.
ಏನಂತ?
ಇದೇನು ಈ ಕರ್ಮ ಒಂದ್ ತಾಯಿನಾಕ ಇದನ್ನ ಅದ್ ಹೆಂಗೆ ಮಾಡೋದ್?
ಅಂತ.
ನಾಟ್ ರೀಸನಬಲ್ ಮಾಡ್ಬೇಕು.
ಹಾಂ, ಏನಕ್ಕೆ ಆ ಥರ ಮಾಡ್ಕೊಳ್ಳೋದು ನೀನು?
ಹಾ, ಹಲೋ, I love you ಅಂದ್ರೆ?
ಅಲ್ಲೇ ಆದಾಗ ಹಂಗಂತ ಇರ್ತಲ್ಲ, ನಾನು ಹಂಗ.
ಏನು ಮಾತಾಡಕ್ ಹೋದೆ, ಅದನ್ನು ಹಾಳು ಮಾಡಿದ್ರು ನಮ್ಮ ಪಾಪ.
ಹ್ಞೂ, ಒಬ್ಬನೇ ಹೋಗ್ತೀಯ ಒಟ್ಟಂಗೆ ನೋಡೋಕ್ಕೆ?
ಅವ್ರ ಗಂಡ ಹೆಂಡತಿ ಜಟಿಲ ಅವ್ರೇನು ಅಂತ ಕೇಳೋಣ ಅಂತ
ಹ್ಮ್
ಯಾರನ್ನೂ ಕರ್ಕೊಂಡು ಹೋಗಲ್ಲ?
ಮಾಡಿದ್ರು.
ಹಲೋ
ಹ್ಮ್
hello,
ಇಷ್ಟೊತ್ತಾಗ ನೋಡ್ತಿಲ್ಲ ಮನೇಲಿ ಯಾರು ನೋಡಲ್ಲ, ಬೈಯಲ್ವಾ?
ಏ ನೀವು ಕಟ್ ಮಾಡಿ ಇದನ್ನು ಇದು ಮಾಡ್ಕೊಳ್ರಿ ನೀವು.
ಹ್ಮ್. ಇದು ಪೂರ್ತಿ ಇದು
I love you ಅಂದ್ರೆ?
ಅಯ್ಯ ತಾಯಿನಾಕಿ I love you ನಂಗ್
ತಲ್ಮಟ್ಟೆ ಮರ ಐತೆ ಅಂತೀನಿ.
ತಲ್ಮಟ್ಟೆ ಮರಿಕೊಂಡು ಬೆಡ್ಶೀಟ್ ಬರ್ತೀಯ?
ಇದು
ಹ್ಮ್.
ಮನೆಗೆ ಟೆನ್ಷನ್ ಆಗ್ಬಿಟ್ರೆ ಏನು ಮಾಡ್ತೀಯ?
Hello, I love you, I love you, I love you.
ಅಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬ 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 ಹುಡುಗ ನಮ್ಮ ಮಂಜು ಅಂದ್ರು.
ಥೂ, ನೀನು
ಆ ಹಲೋ,
ಹುಡುಗನ್ ಮಾಡಿ ಯಾಕ ನೀವು
ಮೊಬೈಲಾಗ ಅವೆಲ್ಲ ನೋಡೋದ್ ಬಿಟ್ಟು ರಿಯಲ್ ಆಗಿ ನೋಡು.
ಅಕ್ಕನ ಬಂದಿರೋದು, ಅಕ್ಕನ ಮಾತಾಡ್ತಾ ಇರೋದು.
ನಿಮ್ಮ ಕೊಡೋಡಕ್ಕ ನೀನ್ ನಿಮ್ಮ ನಿನ್ನ ತುಣ್ಣೆಕ ಹೋಗಿ ತಾಯಿನಾಕ್ಯ.
ಅದೇ ಇದು ಇದು ಆಂಧ್ರ ಪ್ರದೇಶ 4 ಜನ ಡಮಾರ್.
ಏಯ್, ಮದ್ವೆ ಆಗೈತಲ್ಲಪ್ಪ ನಿನ್ಗೆ.
ಅಕ್ಕಂಗ್ ಕೊಡಿ ಅಂದ್ರೆ ಮಾತಾಡ್ತೀನಿ.
ಹಾ
ಹ್ಮ್.
ನನ್ ಡ್ರಾಯರ್ ಐತೆ ಅಂದ್ರೆ ನಿಂದು ಡ್ರಾಯರ್ ಐತೆ ನಂದು.
ಇದು ಚಾಪೆ
ಆ
ಏನ್ ಚಾಪೆ?
ನಂದು ಡ್ರಾಯರ್ ಐತೆ, ಒಂದ್
ಆಚೆ ಕಡೆ ಒಪ್ಪಾರು
ಯಾಕೆ?
ನೋಡ್ರಿ, ಇಂಥ ಸುಖ ಇಲ್ಲಿ ಬರುತ್ತೆ.
ಕಟ್ ಮಾಡಿ.
ಆ ಕಡೆ ಅಕ್ಕ, ಈ ಕಡೆ ತಂಗಿ, ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ?
ಮಕ್ಕಳು ಮದುವೆಗೆ ಬಂದವು,
ಮಕ್ಳು ಮದ್ವೆಗೆ ಬಂದ್ರೆ ಅದಕ್ಕೂ ಏನ್ ಸಂಬಂಧ?
ಓ ಅಮ್ಮನ್ ಕರ್ಮನ ಹುಡುಗ ಮಾಡಿತ್ತಲ್ಲ
ಮನೆ ಕಟ್ಸು.
ಹ್ಮ್.
ಎತ್ತೋದಳು.
ಆಮೇಲೆ ಇದು ಇದೊಂದು ಕೂಲಿ ಮಾಡಿ ತಂದು ಹಾಕು.
ಕಟ್ ಮಾಡಿ ಅಕ್ಕ ನೀವು ದೇವ್ರು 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 ಮಾಡ್ರಿ ನೀವು.
ಹ್ಮ್.
ಇಲ್ಲ, ಇಲ್ಲಿ ಕೇಳಿಲ್ಲಿ, ಅಕ್ಕಂಗ್ ಕೊಡು, ನಾನು ಅಕ್ಕಂಗು
ಹ್ಮ್
ನೀನ್ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ನೀನು?
ಹಬ್ಬ ಕರಿತೀನಿ ನಾಳಿಕೆ.
ಇಲ್ಲ,
ಯಾಕೆ?
ಚಡ್ಡಿ ಐತೆ ನಮ್ದು ಅಲ್ಲ, ಇದು ಡ್ರಾಯರು ನೀವು ಕಟ್
ಮನೆ,
ಏನ್ ಮನೆ?
ಮಾಡಿ.
ಊಟ,
ಇಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು.
ಹ್ಮ್.
ಅಕ್ಕಂಗ್ ಕೊಡು,
ನಿದ್ದೆ,
ಹಾಂ.
ಪೂಜೆ ಕರಿತೀನಿ ನಾಳೆಯಿಂದ, ಅಕ್ಕ ಬರ್ಲಿ.
ಮನೆ,
ಹಾಂ.
ತಣ್ಣಗ್ ಮಳೆ ಏನಿತ ಐತ್ರಿ.
ಊಟ,
ಹಾಂ.
ಓ
ನಿದ್ದೆ.
ಅಷ್ಟೇ.
ಏನನ್ನ ಬರ್ಲಿ, ನಿಮ್ ಮನೆ ಹಾಳಾಗೋಗ ಕೊಡು ಅಕ್ಕಂಗಿಲ್ಲ ಮಾತಾಡು.
ಹಾ,
ಫೈನಾನ್ಸ್ ಬಿಟ್ಟಿದ್ಯಲ್ಲ, ದುಡ್ಡಾಗ ಮನೆ ಕಟ್ಸು.
ಏನ್ ನಿಂಗೆ ಏನ್ ಬಂದಿದ್ ದೊಡ್ಡರಾಗ?
ಥೂ ತಾಯಿನ ಏನ್ ಕರ್ಮ ಮಾಡಿದ್ರು ನಮ್ಮ ಅಮ್ಮನ್ನ.
ಈ ಸಂಘ,
ಹಾಂ.
ಈ ಮುಂಟ್ರಿ ಗುಟ್ಟಿ ನಿಮ್ಮ ಆಸ್ಪತ್ರೆಗೆ
ಚಿಕನ್ನು,
ಹಾಂ.
ಹೊರಟೋದ್ರು ಅಂದ್ರೆ ನಿಮ್ಮ ಹೂವ ಹೂವಣಿ ಹೂವಣಿ ಮಣ್ಣಿ ಹೂವಣಿ ಮಣಿ ನಿಮ್ಮ ಹೂವ.
ಮಟನ್ನು,
ಹ್ಞೂ.
ಅವು ಅವು ಕೊಡ್ಲಾ, ಅವು
ಚೀಟಿ,
ಹ್ಞೂ.
ಕೊಡ್ಲಾ ಫೋನು?
ಅಯ್ಯ ನಿಮ್ಮ ಅಮ್ಮನ್ನ ಬೇರೆ ಯಾರನ್ನ
ನಾವೆಲ್ಲ ದೇವಸ್ಥಾನ,
ಹ್ಞೂ, ಮಕ್ಳು ಫೀಸು.
ಆದ್ರೆ ನಿಮ್ಮ ಅಂತ ಹೂವ ಅಪ್ಪ
ಫೀಸು.
ಹಾಂ.
ಬೆಂಕಿ ಮಣ್ಣು ಬೆಂಕಿ ಬಿಡೋರು ನೀವು.
ತಡಿ.